ಹಂಚಿನ ಮನೆ, ಸೀಟ್ ಮನೆ ಅಂದರೆ ಒಂದು ಸ್ಕ್ವೇರ್ ಫೀಟ್ಗೆ ಸಾವಿರದ ಮುನ್ನೂರ ಐವತ್ತರಿಂದ ಕಟ್ಟಬಹುದು. ಕಾಲಂ ಪೋಸ್ಟ್ ಇಲ್ಲದೆ ಕಟ್ಟುವ ಮನೆ ಸಾವಿರದ ನಾನ್ನೂರ ಐವತ್ತರಿಂದ ಕಟ್ಟಬಹುದು. ಕಾಲಂ ಪೋಸ್ಟ್ ನಿಲ್ಲಿಸಿ ಕಟ್ಟುವ ಮನೆ ಸಾವಿರದ ಆರುನೂರ ಐವತ್ತರಿಂದ ಮಾಡಬಹುದು. ಒಂದೊಂದು ಮನೆಗೆ ಬೇಸ್ಮೆಂಟ್ ಎತ್ತರ ಭೂಮಿ ಲೆವೆಲ್ಗೆ ಮೇಲೆ ಎರಡು ಅಡಿ ಇದ್ದರೆ ಸಾಕು. ಒಂದೊಂದು ಮನೆಗೆ ಭೂಮಿ ಲೆವೆಲ್ಗೆ ಮೇಲೆ ನಾಲ್ಕರಿಂದ ಆರು ಅಡಿ ಕಟ್ಟಬೇಕಾಗುತ್ತೆ. ಆವಾಗ ಸ್ಟೀಲ್, ಸಿಮೆಂಟ್, ಇಟ್ಟಿಗೆ, ಮಣ್ಣು ಎಲ್ಲ ಜಾಸ್ತಿಯಾಗುತ್ತೆ. ಇವೆಲ್ಲ ಯಾಕೆ ತಿಳಿಸುತ್ತಿದ್ದೇನೆ ಅಂದರೆ ನನ್ನ ವಿಡಿಯೋದಲ್ಲಿ ಮಾತ್ರ ಅಲ್ಲ, ಹಲವಾರು ಸ್ನೇಹಿತರು ಐನೂರು ಚದುರಡಿ ಮನೆ ಕಟ್ಟಲು ಇಷ್ಟಾಗುತ್ತೆ, ತೌಸಂಡ್ ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಇಷ್ಟಾಗುತ್ತೆ ಅಂತ ವಿಡಿಯೋ ಮಾಡಿದ್ದೀವಿ. ಆ ವಿಡಿಯೋಗಳಲ್ಲೆಲ್ಲ ಮತ್ತು ನೀವು ನೋಡಿದ ಹಲವಾರು ವಿಡಿಯೋಗಳಲ್ಲಿ ತಿಳಿಸಿದ ಸ್ಕ್ವೇರ್ ಫೀಟ್ ರೇಟ್ ಅನ್ನೋದು ಅಪ್ರಾಕ್ಸಿಮೇಟ್ ರೇಟ್ ಮಾತ್ರ ಅನ್ನೋದು ನಿಜ.